ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಜಸ್ಟ್ ಒಂದು 20 ನಿಮಿಷದಲ್ಲೇ ಒಂದು ಒಳ್ಳೆ ಮೊಟ್ಟೆ ಬಜ್ಜಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಟೀ ಜೊತೆಗೆ ಎಗ್ ರೈಸ್ ಜೊತೆಗಂತೂ ಇನ್ನೂ ಸಖತ್ ಟೇಸ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಥರನೇ ನಾವೇನು ಮಿರ್ಚಿ ಬಜ್ಜಿ ಮಾಡ್ಕೊಂಡು ತಿಂತೀವಲ್ವ, ಅದೇ ಥರನೇ ಇದು ಕೂಡ ತುಂಬ ರುಚಿಯಾಗೂ ಇರುತ್ತೆ. ಸೊ ಏನಾರ ಒಂದು ಡಿಫ್ರೆಂಟಾಗಿ ಏನಾರ ಒಂದು ಸ್ನ್ಯಾಕ್ಸ್ ಟೈಪು ಬೇಕು ಅಂತಂದರೆ ಇದನ್ನು ಮಾಡ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಹೇಳ್ಕೊಡ್ತೀನಿ. ಮತ್ತು ಇದನ್ನು ಮಾಡೋದಕ್ಕೆ ಜಾಸ್ತಿ ಐಟಮ್ಸು ಕೂಡ ಬೇಕಾಗೋದಿಲ್ಲ, ತುಂಬ ಸಿಂಪಲ್ ಐಟಮ್ಸೇ. ಮಿರ್ಚಿ ಬಜ್ಜಿಗೆ ನಾವು ಏನೇನು ಹಾಕ್ತೀವಲ್ಲ ಅದಕ್ಕಿಂತ ಕಡಿಮೆನೇ ಪದಾರ್ಥ ಹಾಕೋದು. ಸೊ ಈಗ ಹೇಗೆ ಮಾಡೋದು ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ನಾನೊಂದು 3 ಮೊಟ್ಟೆಗಳನ್ನ ಬೇಯಿಸಿ ಅದನ್ನು ಅರ್ಧ ಭಾಗ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಸಣ್ಣ ಕಪ್ನಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಅದಕ್ಕೆ 1 ಚಮಚ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ಕ್ರಿಸ್ಪಿಯಾಗಿ ಬರೋದಕ್ಕೆ. ಸೊ ಮತ್ತೆ ಒಂದು ಅರ್ಧ ಚಮಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ರುಚಿಗೆ ತಕ್ಕಷ್ಟು ಒಂದು ಕಾಲು ಚಮಚ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದು ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ, ಇದೇ ಫ್ಲೇವರ್ ಕೊಡೋದು ಅದಕ್ಕೆ. ಸೊ ಇದನ್ನೆಲ್ಲ ಇವಾಗ ಮಿಕ್ಸ್ ಮಾಡಬೇಕಾಗುತ್ತೆ. ನಾನು ಫಸ್ಟೇ ಒಂದು ಸ್ವಲ್ಪ ಒಣದನ್ನೇ ಮಿಕ್ಸ್ ಮಾಡ್ಕೊಂಡು ಇಪ್ಪಟ್ಟು ನಾವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗುತ್ತೆ. ನೀರನ್ನು ನಾವು ಸ್ವಲ್ಪ ಮಾತ್ರ ಹಾಕೋಬೇಕು, ಫುಲ್ಲು ಅದು ನೀರು ಥರನೂ ಆಗಬಾರ್ದು ಮತ್ತು ಗಟ್ಟಿನೂ ಆಗಬಾರ್ದು, ಒಂದು ಮೀಡಿಯಮ್ಮಲ್ಲಿ ಇರಬೇಕು. ಈಗ ಕಲಿಸ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಮೀಡಿಯಮ್ಮಲ್ಲಿ ಇರಬೇಕು ಅಂತ. ಸೊ ಇವಾಗ ನೋಡ್ತಿದ್ದೀರಲ್ವ, ಈ ರೀತಿ ಜೆಲ್ ರೀತಿನಲ್ಲಿ ಆಗಿರಬೇಕು. ಫುಲ್ಲು ನೀರು ಥರನೂ ಹರಿದೋಗ್ತಾ ಇಲ್ಲ, ಮತ್ತು ಫುಲ್ ಗಟ್ಟಿಯಾಗಿ ಕೈ ಮೇಲೆ ಕುತ್ಕೊತಾ ಇಲ್ಲ. ಸೊ ಈ ರೀತಿಯಾಗಿ ಜೆಲ್ ರೀತಿನಲ್ಲಿ ಆದರೆ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತಲೇ ಅರ್ಥ. ಸೊ ಇಷ್ಟೇ ಮಸಾಲೆ, ಇದಕ್ಕೇನು ನಾವು ಜಾಸ್ತಿ ಪದಾರ್ಥನೂ ಹಾಕಲ್ಲ, ಏನೂ ಇಲ್ವಾ, ಇಷ್ಟೇ ಮಸಾಲೆ ನಾವು ರೆಡಿ ಮಾಡ್ಕೊಳೋದು. ಅದಕ್ಕೆ ಇಪ್ಪಟ್ಟು ನಾವು ಏನು ಮೊಟ್ಟೆನ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಈಗ ಆ ಮೊಟ್ಟೆನ ಒಂದೊಂದಾಗೆ ಹಾಕ್ಕೊತ ಹೋಗೋಣ. ಸೊ ಈಗ ಒಂದೊಂದೇ ಮೊಟ್ಟೆ ಹಾಕ್ಕೊಂಡು ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಎಲ್ಲ ಮೊಟ್ಟೆನೂ ಒಂದೇ ಸಲ ಹಾಕ್ಕೊಂಡ್ರೆ ಮಿಕ್ಸ್ ಮಾಡೋಕ್ಕೆ ಸರಿಯಾಗಲ್ಲ, ಮತ್ತು ಅದರ ನಡುವೆ ಇರೋವಂಥ ಹಳದಿ ಕಲರ್ ಗೀರುಂಡೆನೂ ಕೂಡ ಮತ್ತೆ ಕದ್ಲುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದೊಂದೇ ಎರಡೆರಡೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ನೀವು ಹಿಂದೆ ಮುಂದೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಟ್ಟಿ ಇದ್ದರೆ ಐತಲ್ವ ಮೊಟ್ಟೆಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅದು. ಫುಲ್ ನೀರು ಥರ ಆದರೆ ಮೊಟ್ಟೆಗೆ ಅಂಟ್ಕೊಳ್ಳಲ್ಲ. ಅದರಲ್ಲೂ ಕೂಡ ಎಗ್ ವೈಟ್ ಇರುತ್ತಲ್ವ ಹಿಂದ್ಗಡೆ, ಅದಕ್ಕಂತೂ ಅಂಟೋದೇ ಇಲ್ಲ ಅದು. ಸೊ ಅದಕ್ಕೋಸ್ಕರ ಒಂದೊಂದಾಗೆ ಮಾಡ್ಕೊಂಡು ಗಟ್ಟಿಯಾಗಿ ಮಾಡ್ಕೊಂಡಿರ್ಬೇಕು ಸ್ವಲ್ಪ ಹಿಟ್ಟನ್ನ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಮುಗೀತು. ಈಗ ಎಲ್ಲ ಮೊಟ್ಟೆನೂ ಕೂಡ ನಾನು ಈಗ ಮಿಕ್ಸ್ ಮಾಡಿದ್ದೀನಿ ಚೆನ್ನಾಗಿ, ಆ ಹಿಟ್ಟೆಲ್ಲ ಅಂಟೋ ಹಾಗೆ. ಈಗ ಒಂದು 20 ನಿಮಿಷ ಅಂತೂ ಬಿಡಬೇಕಾಗುತ್ತೆ ನಾವು. ಈಗ ಒಂದು 20 ನಿಮಿಷ ಬಿಟ್ಟಾದಮೇಲೆ ಮ್ಯಾರಿನೇಷನ್ಗೆ, ಯಾಕಂದರೆ ಚೆನ್ನಾಗಿ ಅಂಟ್ಕೋಬೇಕಲ್ವ ಮೊಟ್ಟೆಗೆ, ಅದಕ್ಕೋಸ್ಕರ ಒಂದು 20 ನಿಮಿಷ ಬಿಟ್ಟರೆ ಸಾಕು. ಈಗ ನೆಕ್ಸ್ಟು ಅದನ್ನು ನಾವು ಬಾಣಲಿಯಲ್ಲಿ ಎಣ್ಣೆನಲ್ಲೇ ಕರಿಬೇಕಾಗುತ್ತೆ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಕರಿತಾ ಹೋಗ್ಬೇಕು. ಒಂದು ಜಸ್ಟ್ 5-5 ನಿಮಿಷ ಕರೆದ್ರು ಸಾಕು ಲೋ ಫ್ಲೇಮಲ್ಲಿ. ಯಾಕಂದರೆ ಒಳಗಡೆ ಮೊಟ್ಟೆನೂ ಬೇಯುತ್ತೆ, ಹೊರಗಡೆ ಹಿಟ್ಟು ಕೂಡ ಬೇಯುತ್ತೆ. ನೀವು ಹೈ ಫ್ಲೇಮ್ ಇಟ್ಕೊಂಡ್ರೆ ಹೊರಗಡೆ ಹಿಟ್ಟು ಮಾತ್ರ ಸೀದೋಗಿರುತ್ತೆ, ಒಳಗಡೆ ಮೊಟ್ಟೆ ಏನೂ ಅಂಟೆ ಇರೋದಿಲ್ಲ, ಇದು ಮೊಟ್ಟೆನೂ ಕೂಡ ಚೆನ್ನಾಗಿ ಬೆಂದಿರೋದಿಲ್ಲ. ಸೊ ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ತಡ ಆದರೂ ಪರವಾಗಿಲ್ಲ, ಚೆನ್ನಾಗಿ ನೀವು ಹಿಂದೆ ಮುಂದೆ ಎಲ್ಲ ತಿರುವಾಕೆ ಅಂತ ಚೆನ್ನಾಗಿ ಇವಾಗ ಕರಿಬೇಕಾಗುತ್ತೆ ಅದರಲ್ಲಿ.
ಸೊ ಅದು ಸ್ವಲ್ಪ ಕಲರ್ ಚೇಂಜ್ ಆಗಿ ಈ ರೀತಿ ಕ್ರಿಸ್ಪಿಯಾಗಿ ಬಂತು ಅಂತಂದರೆ ಮೊಟ್ಟೆ ಬೋಂಡ ರೆಡಿ ಆಗಿದೆ ಅಂತಲೇ. ಸೊ ಇವಾಗ ಸೈಡಲ್ಲಿ ಹಾಕೋತಾ ಇದ್ದೀನಿ. ನಾನು ಬರೀ 6 ಮೊಟ್ಟೆ ಮಾತ್ರ ಹಾಕ್ಕೊಂಡಿದ್ದೆ. ಸೊ ನೀವು ಬೇಕು ಅಂದಷ್ಟು ಎಷ್ಟು ಬೇಕಾದ್ರೂ ಅದನ್ನು ಹಾಕ್ಕೊಳ್ಳಿ. ಇನ್ನೂ ಒಂದು 3 ಮೊಟ್ಟೆ ಮಾಡ್ಬೋದಾಗಿತ್ತು. ಹಿಟ್ಟು ಅಷ್ಟೊಂದು ಎಳ್ದಿದೆ. ಈಗ ನಾನು ಮತ್ತೆ ಬೇಕಾದ್ರೆ ಮಾಡ್ಕೋತೀನಿ. ಸೊ ಈಗ ನೋಡಿದ್ರಲ್ಲ ನೀವು, ಇಷ್ಟೇ ಮಾಡಬೇಕಾಗಿರೋದು. ಜಸ್ಟ್ ಒಂದು 10 ನಿಮಿಷದಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ಬೋದು ನೀವು. ಜಾಸ್ತಿ ಏನು ಕಷ್ಟನೂ ಅಲ್ಲ, ತುಂಬ ಸುಲಭನೂ ಕೂಡ. ಬೋಂಡ ಬಜ್ಜಿಗಿಂತನೂ ಸಿಂಪಲಾಗೆ ಮಾಡ್ಬೋದು ನೀವು. ಇವಾಗ ನೋಡ್ತಾ ಇದ್ದೀರಾ ನೀವು, ಮೇಲ್ಗಡೆ ಹಿಟ್ಟೆಲ್ಲ ಕ್ರಿಸ್ಪಿಯಾಗಿ ಪದ್ರ ಪದರವಾಗಿ ಬಂದಿದೆ. ಅದು ಒಳಗಡೆ ಸಖತ್ತಾಗೂ ಬೆಂದಿದೆ, ಎಣ್ಣೆಗೆಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ ಅದು ಕೂಡ. ಮತ್ತು ಮೇಲ್ಗಡೆ ಈಗ ನೋಡ್ತಿದ್ದೀರಲ್ವ ಪದ್ರ ಪದರವಾಗಿ. ಸೊ ಈ ರೀತಿ ಆಗಿದ್ದರೆ ಚೆನ್ನಾಗಿ ಬೆಂದಿದೆ ಅಂತಲೇ ಅರ್ಥ. ಮತ್ತು ಒಂದು ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು. ಆ ಜೀರಿಗೆ ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾ ಇದೆ ಮಾತ್ರ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೊಸ ಹೊಸ ಡಿಶಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So thanks for watching.